Hi, hello, welcome back to my YouTube channel. ಇವತ್ತು ನಮ್ಮ ಮನೆಗೆ scooty ಬಂದಿದೆ, ಬನ್ನಿ ನೋಡೋಣ. ಎಷ್ಟೋ ಒಂದು ವರ್ಷ, 1.5 ವರ್ಷ ಇದಕ್ಕೋಸ್ಕರ ಅವಾಗ ಬರುತ್ತೆ, ಇವಾಗ ಬರುತ್ತೆ, ಇವಾಗ ಬರುತ್ತೆ, ಅವಾಗ ಬರುತ್ತೆ ಅನ್ಕೊಂಡು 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 ಫೈನಲಿ ಬಂತು. ಮೇಡಮ್ಮ ಅಂತ ಶಿಶ್ವರದಲ್ಲಿ ಟೀಚರ್ ಆಗಿದ್ರು. ಇಲ್ಲಿ ತಿರ್ಗೆ ಮೇಡಮ್ ಅಜ್ಜಿ ಅವರು ಅವರ ಸುಂದರವಾದ ಮುಖವನ್ನು ತೋರಿಸುವುದಕ್ಕೆ ನಾಚಿಕೊಳ್ಳುತ್ತಿದ್ದಾರೆ. ಹಿಂದೆ ಇರೋದು ಅವರ ಅಕ್ಕ ಅಂಜಿನಮ್ಮ ಅಂತ, ನಾವೆಲ್ಲ ಅಂಜು ಅಂತೀವಿ.
ಅಲ್ಲ, ಅಲ್ಲಿ ತಪ್ಪಲೆ ಮೇಲೆ ಹಾಕಿಲ್ವ ತಪ್ಪಲೆ ನಾವು ಫಿಲ್ಟರ್ ನೀರು ಐತೆ.
ಇವ್ರನ್ನ ನಾವು ಮೇಡಿ ಅಂತೀವಿ.
ನೋಡು.
ಇನ್ನ.
ರಾಮ ಲಕ್ಷ್ಮಣ ಸೀತಾ ಅಂತೇಳು.
ನೋಡಿ ಗೈಸ್, ಫಸ್ಟನೇ ಪೂಜೆ ಅಲ್ಲಿ ಆಯಿತು.
ನೆಕ್ಸ್ಟ್ ಯಾರಪ್ಪ?
ಓಯ್ ಕವಿ, ಮಾಡು ನೀನು.
ಕೆಳಕ್ಕೆ ಸ್ವಲ್ಪ ಸ್ವಲ್ಪ.
ಹ್ಞೂ.
ಹಂಗೆ ಇದು ನಿಂಬೆಹಣ್ಣು.
ನೋಡಿ ಗೈಸ್, ಬರ್ತ್ಡೇ ದಿನವೇ ಬಂದು ಬಿಟ್ಟಿದೆ ನಮ್ಮ scooty.
ನಾಳೆ ಬರ್ತಡೇ ಆದ್ರೆ ಒಂದಿನ ಹೆಚ್ಚು
ನಿಧಾನಕ್ಕೆ ಮಾತು, ಇವಳೇನು ಇಷ್ಟು ಜೋರಾಗಿ ಮಾತಾಡ್ತಾಳೆ?
ನನ್ನ ಬಾಯ್.
ಆಯ್ತಾ ಕೊಡೋದಮ್ಮ ಎಷ್ಟಲ್ಲಿ?
ಆಗಲ್ಲ, ಹಿಂಗೆ ನಾವು ಹಿಂಗೆ ಬಿಟ್ಕೋಬೇಕು ನೋಡು, ಅವಾಗ ಕಾಣುತ್ತೆ.
ಹಾಯ್.
ಅಲ್ಲ, ಹಾರ ಎಲ್ಲಿಗನ ಎಲ್ಲಿ ಇಲ್ಲಿಗನ ಬರೋದು ಹಾರ.
ಹಾಯ್. ಅಪ್ಪಾಜಿ, ನನಗೂ ಸೈಕಲ್ ಕೊಡ್ಸಪ್ಪಾಜಿ.
ಕೊಡಿಸ್ರಿ.
ಹಂಗೆ ಸ್ಕೂಲಿಗೆ ಹೋಗಿ ಸೈಕಲ್ ತುಳ್ಕೊಂಡು ಸೈಕಲ್ ತುಳ್ಕೊಂಡು ಮನೆಗೆ.
ಅವು ಬರೀ 30,000 ಕೊಡೋದು.
ಆಯ್ತು ಬಿಡು, ಆಯ್ತು, ಕೊಡ್ಸ ಬಿಡು.
ನಿನ್ನ ಮನದಾಳದ ಮತ್ತೆ ಹೇಳ್ ಚಿಕ್ಕಿ, ಇಷ್ಟು ವರ್ಷ ಇಷ್ಟು ಕಷ್ಟ ಏನ ಅದು ಬರೋದಕ್ಕೋಸ್ಕರ ಅಷ್ಟು ಇದು ಮಾಡೋದು ಅಲ್ಲ ಎಲ್ಲ.
ಇಲ್ಲಿ ಏನು?
ಖುಷಿ ಆಯ್ತಾ?
ಮತ್ತೆ ಆಗ್ದಂಗಿರ್ತದ.
ಆಯ್ತು.
ನಮ್ಮಪ್ಪ ಪೂಜೆ ಮಾಡಲ್ಲ, ಅದೊಂದೇ ನನಗೆ.
ಮಾರು ದುಡ್ಡು ಇಸ್ಕೊಬರಪ್ಪ ಅಂತ.
ಕೊಡಿಸ್ಬೇಕು.
ಯಾಕೆ? ನಾನು ಯಾರು? ನಾನು ಕರ್ಕೊಂಡೋದ್ರೆ ನಾನು ಸ್ಕೂಟಿನ ದಬ್ಬಾಕ್ಬಿಡ್ತೀನಿ.
ನೋಡಿ, ಇಂತಿ ತಂದಿದ್ದ ದಿವಸ ಇಂತಿಂತ ಮಾತು ಮಾತಾಡೋದು.
ಬಿಲ್ಡಪ್ ಜಾಸ್ತಿ ಅವಳಿಗೆ.
ಬಿಲ್ಡಪ್ ನಿನಗೆ.
ಬಿಲ್ಡಪ್ ರಾಣಿ ಅಂತ ಕರೀರಿ ಮೇಲೆ. ಬಿಲ್ಡಪ್ ರಾಣಿ ಅಂತ ಕರೀರಿ.
ಲೈಟ್ ಯಾವ್ದು?
ಹೊಸ ಹೆಸರು ಬಿಲ್ಡಪ್ ರಾಣಿ ಅಪೂರ್ವ. ಬಾರಮ್ಮ, ಮಾಡು.
ನಾ ಹೊಸ
ಹಂಗ್ ಬಿಟ್ಕೊಂಬಾರ್ದು, ಹಿಂಗ್ ಬಿಟ್ಕೋಬೇಕು.
ದಾರ ಕೊಡಲಿ ಹೇಳ್ತೀನಿ.
ಇಕ್ಕಿರು ನಿಂಬೆಣ್ಣ.
ಅಲ್ಲ, ಅಷ್ಟೇ ಕ್ರಾಶ್ ಟೈಮ್ ಮ್ಯಾಕಿತ್ತು. ಹ್ಞೂ, ಹಂಗೆ ನಿಂತ ಇಟ್ಕೋ.
ಸ್ಟಾರ್ಟ್ ಮಾಡ್ತಿದ್ಯಾ?
ಹ್ಞೂ, ಹಂಗೆ ತಳ್ಳು.
ತೆಳ್ಳಗಷ್ಟೇ.
ಇಲ್ಲಿ ನೋಡ್ತಾಳೆ ಇಲ್ಲಿ.
ಅವಳು ಹೆಂಗನ ನೋಡ್ಕೊಂಡು ಸುಮ್ಮನೆ ಅವಳ ಸುದ್ದಿ ಏನು.
ಹಿಂದ್ಗಡೆ ಬಂದು ಹಂಗೆ ಬಿಗ್ಗೆಗೆ ಅಮ್ಕೊ. ಏನ್ ಮಾಡ್ತೀಳ ಗೊತ್ತಿತ್ತಳು.
ಹಾಂ, ಆಯ್ತು. ಸ್ಟ್ಯಾಂಡ್ ನಿಲ್ಸು ನಾಳೆ. ಹ್ಞೂ, ನೀನಂತೂ ಪೂಜೆನೇ ಮಾಡಲಿಲ್ವಲ್ಲ ಮಮ್ಮ. ನೀನು ಹಂಗೆ ಈಗ.
ಸಾಕು ಬೇಕು.
ಏನಾಗಲ್ಲ, ತಿನ್ನು.
ಕಂಗ್ರ್ಯಾಚುಲೇಷನ್ಸ್ ಅನ್ನಿ ಅಮ್ಮ. ನೀನು ಅಪ್ಪರಂಗೆ ಹೇಳ್ಬೇಕಿನ್ನ.
ಅಪುರ 2 ವರ್ಷಕ್ಕೆ ಅಪುರನ ಓಡಿಸ್ತಾಳೆ.
ಹೇಳ.
ಎಲ್ಲಿ ಸೈಕಲ್ ಹೊಡ್ಯಕ್ ಬರಲ್ಲ.
ಹಾಂ.
ರೆಸ್ಪೆಕ್ಟೇ ಇಲ್ಲ.
ಯಾರ ಅಜ್ಜಿಗ?
ಅನ್ರೆಸ್ಪೆಕ್ಟ್ ಗಾಯ್ಸ್, ಎಲ್ಲ ನನಗೆ ಅನ್ರೆಸ್ಪೆಕ್ಟ್.
ಅಜ್ಜಿ ಎತ್ತೋಟಲ್ಲ ಯಾಕೋಯ್ತು?
ನೋಡಿ ನೋಡಿ.
ಕಂಗ್ರ್ಯಾಚುಲೇಷನ್ಸ್.
ಮೇಡಮ್ ಅಜ್ಜಿ ತಿನ್ಸೆ ಗಾನ.
ಇಲ್ಲ ಇಲ್ಲ, ನಾನು ಇಲ್ಲ, ನಂಗೆ ಬೇಡ, ತಿನ್ರಿ.
ಮೇಡಮ್ ಅಜ್ಜಿ.
ಅಕ್ಕ ಅವೇ 4 ಕಿಲೋಮೀಟರ್ ಹೊಡೆ ತಕ್ಕವು ಗಗನಕ್ಕ.
ಹ್ಞೂ ಹ್ಞೂ
ಗಾಳಿ ಶೋರೂಮ್ ಕೊಡ್ಬೇಕಾದ್ರೆ 1 ಕಿಲೋಮೀಟರ್ ಇತ್ತು. 4 ಕಿಲೋಮೀಟರ್.
ಗಾನ ತಿನ್ಸು ಮೇಡಮ್ ಅಜ್ಜಿ.
ಬೇಡ ಬೇಡ.
ತಿನ್ನಿಸ್ದೆ ನಾನು. ನಮ್ಮ ಮೇಡಿನ ಬಿಡ್ತೀವ ಗೈಸ್ ಮೇಡಿ.
ತಗ ಮೇಡಿ, ತಿನ್ನು ತಿನ್ನು ಮೇಡಿ, ಫುಲ್ ಟೈಟ್ ಹಾಕ್ಬಿಡ್ಬೇಕು.
ಮಾತಾಡ್ತೀನಿ.
ಕಂಗ್ರ್ಯಾಟ್ಸ್ ವಿಶ್ವಾಸ್.
ಏ ತಗ.
ಹ್ಞೂ ಹ್ಞೂ
ತಗೊಳ.
ಅವ್ರ ಇರುತ್ತಲ್ಲ.
ಅಂತೂ ಇಂತೂ ನಾವು ಆಲ್ಮೋಸ್ಟ್ 1.5 ಆಯ್ತಲ್ಲ ಕವಿ, 1.5 ವರ್ಷ ಆಯಿತು. scooty ಬರೋದಿದೆ ಬರೋದಿದೆ ಅಂತ ಹೇಳ್ತಾನೆ ಇದ್ದೆ, ಬಟ್ ಬರ್ತಾನೆ ಇರಲಿಲ್ಲ. ಅಂದರೆ ಅದು ಗಳಿಗೆ ಕೂಡು ಬಂದಿರಲಿಲ್ಲ. ಸೊ ಇವತ್ತು ಹೆಂಗೆಂಗೋ ಮಾಡಿ ಏನೇನೋ ಆಗಿ ಇವತ್ತು ಬಂತು. ಆ್ಯಕ್ಚುಲಿ ನನ್ನ ತಂಗಿ ಬರ್ಡೇ ದಿವಸನೇ, ಅದ್ರಿಂದಲೂ ದಿವಸನೇ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನಿಜವಾಗ್ಲೂ. ಸೊ ಬಂತು, ಹೋಗಿದ್ವಿ, ಹೋಗಿ
ಗಾಯ್ಸ್, ಇವ್ರಿಬ್ರಿಗೂ ಗಾಡಿ ಓಡ್ಸಕ್ ಬರಲ್ಲ ಗಾಯ್ಸ್. ಫಸ್ಟ್ ಗಾಡಿ ಓಡ್ಸಕ್ ಬರಲ್ಲ ಗಾಯ್ಸ್, ನಾನೇ ಓಡಿಸ್ಬೇಕು ಗಾಡಿನ.
ತಗೊಂಡೋಗಿ ಆಮೇಲೆ ಚಾನ್ಸ್ ಎಲ್ಲ ಬರುತ್ತೆ, ಗಾಡಿ ಓಡ್ಸಕ್ ಬರಲ್ಲ ಅಂತ ಯಾರು ಹೇಳ್ತಾರೆ?
ಅದಕ್ಕೆ ಗಾಯ್ಸ್ ಅವತ್ತು ಬಿದ್ದೋಗ್ಬಿಟ್ಟಿತ್ತು ಗಾಯ್ಸ್.
ಅದ ಕಲಿಯೋಕ್ಕೂ ಮುಂಚೆ ಎಲ್ರು ಬೀಳೋದು ಹೇಳೋದು ಇದ್ದಿದ್ದೆ, ಬಟ್
ನಾನ್ ಬೀಳಲ್ಲಪ್ಪ.
ನಾನು ಸೈಕಲ್ ಕಲಿಯುವಾಗ ಬಿದ್ದೋಗಿದ್ನಲ್ಲ.
ನಾನಂತೂ ಬಿದ್ದಿಲ್ಲ. ನಾನ್ ಬಿದ್ದಿಲ್ಲ ಗಾಡಿನಲ್ಲಂತೂ.
ಸೈಕಲ್ ಕಲಿಯಕ್ ಬರಲ್ಲ.
scooty ಓಡ್ಸೋಕ್ ಬಿದ್ದಿರೋದಂತೂ ಇಲ್ಲ, ಸ್ಕಿಡ್ ಆಗಿ ಹಿಂಗಾಗಿದೆ ಅಷ್ಟೇ.
ಡಮ್ ಡಮಾರ್.
ಯಾವಾಗ ಗೊತ್ತಾ, ತಡೀರಿ, ಚೇಳೂರಿಂದ ಹಿಡ್ದು, ಚೇಳೂರು ಬಿಟ್ಟು ಸ್ವಲ್ಪ ಊರಿಗೆ ಹೋಗ್ಬೇಕಿತ್ತು. ಬೆಳಗಿನ ಜಾವ ಹೊರಟಿದ್ವಿ ಊರಿಗೆ. ನಮ್ಮ ಪ್ರಸನ್ನ ಚಿಕ್ಕಿ ಅಂತ ಒಬ್ರು ಇದ್ದಾರೆ, ಪ್ರಸನ್ನಣ್ಣ ಅಂತ, ಅವ್ರನ್ನ ಅಲ್ಲಿಂದ ಹಿಡ್ದು ನಮ್ಮೂರು ವೈನಸ್ಕೋಟೆ ತನಕ ಅರೌಂಡ್ 120-100 kilometers ನಾನೇ ಡಬಲ್, ಅದು ಮಳೆನಲ್ಲಿ ಕರ್ಕೊಂಡು ಹೋಗಿದ್ದೀನಿ.
ವಾಸನೆ ಬರ್ತೈತೆ.
ಅದೇನಾರ ಹೋಗಿದೆ.
ಏ ಸೀದಾಗಿರೋ ವಾಸನೆ.
ಅವಾಗ ಅಂದರೆ ಅಲ್ಲೊಂದು ಸ್ವಲ್ಪ ಮಳೆ ಬರ್ತಿತ್ತಲ್ಲ, ಅವರಿಗೆ ಹುಷಾರಿಲ್ದಂಗೆ ಆಗಿತ್ತು.
ಹಾಸ್ಪಿಟಲ್ ಮಾಡು.
ಸೊ ನಾನೇ ಅಂಥ ಮಳೆನಲ್ಲಿ ಅದು ಯಪ್ಪ ಬೆಳಗಿನ ಜಾವ ಹಂಗೆ ಓಡಿಸಿದ್ದೀನಿ. ನಾನು ನಮ್ಮ ಚಿಕ್ಕಿ ಹೇಳ್ತು, ನೀನು ಕೂರಿಸ್ಕೊಂಬಾ ಅವ್ರನ್ನ ಅಂತ. ಅವಾಗ ನಮ್ಮ ಚಿಕ್ಕಿ ಮುಂದೆ ಒಂದೇ ಗಾಡೀಲಿ ಹೋಗ್ತಿರೋ, ನಾನು ಹಿಂದಗಡೆ ಸ್ಕೂಟಿನಲ್ಲಿ ಅವ್ರನ್ನ ಕೂರಿಸ್ಕೊಂಡು. ಸೀರಿಯಸ್ಲಿ ಅದು ನೋಡಿದ್ರೆ ಯಾರನ್ನ ಸುಳ್ಳು ಅಂದ್ಕೊಂಡ್ಬಿಡ್ತಾರೆ.
ಯಾವ ಊರಿಂದ? ಯಾವ?
ಅದೇ ಹಿಂಗ್ ಶಿರೋ ರೂಟ್ ಅಲ್ಲಿಂದ ಹಿಡಿದು ಬಿಟ್ಟು ಚಿಕ್ಕಿ ಅವ್ರಿಗೆ ಕಾಲೊಂದ್ ಸ್ವಲ್ಪ ಏಟಾಯ್ತು ಪ್ರಸನ್ನಣ್ಣಂಗೆ. ಅವಾಗ ಅಲ್ಲಿಂದ ಹಿಡ್ದು ಊರಿನ ತಕನು ಅರೌಂಡ್ ಪಾವಗಡ ತಕ, ಪಾವಗಡ ಬಿಟ್ಟು ಮುಂದೆ ತಕನು ಅಲ್ಲಿ ತಿಂಡಿಗೆ ನಿಲ್ಸಿದ್ವಿ. ಅಲ್ಲಿ ತಕನು ನಾನೇ ಡಬಲ್ ಓಡಿಸ್ಕೊಂಡೋದೆ.
ಬೆಳಗ್ಗೆ?
ಅವ್ರ ಹಿಂದಗಡೆ scooty, ಅವ್ರ scooty red colour scooty ಇತ್ತಲ್ಲ ಅವ್ರದ್ದು, ಅದ್ರಲ್ಲಿ. ಆಮೇಲೆ ಹತ್ತತ್ರ ನನಗೆ ಫುಲ್ ತಂಡಿನಲ್ಲಿ ಓಡಿಸಿ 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 ಅರ್ಧ ಕಾಲು ಹಿಡ್ಕೊಂಡಂಗೆ ಆಗೋಯ್ತು. ಅವಾಗ ಮಾತ್ರ ಗಾಡಿ ಅವಣ್ಣಂಗೆ ಒಂದು ಸ್ವಲ್ಪ ಸುಸ್ತು ಕಮ್ಮಿ ಆದಂಗೆ ಆಯ್ತಲ್ಲ, ಅವಾಗ ನಾನು ಚಿಕ್ಕಿ ಜೊತೆ ಹೋಗ್ದೆ. ಅಲ್ಲಿ ತಕ ನಾನು ಅರೌಂಡ್ 80-90 ಕಿಲೋಮೀಟರ್ಸ್ ನಾನೇ ಓಡಿಸಿದ್ದೀನಿ ಒಬ್ಳೆ.
ಒಂದಿನ ಬೈಕ್.
ಅದು ಡಬಲ್.
ಬೆರಳ್ನ ಎದ್ಕೊಂಡ್ಬಿಟ್ಟಿತ್ತು.
ಅದು ಅವಾಗ ಚಿಕ್ಕ ವಯಸ್ಸಲ್ಲಿ. ಇಷ್ಟೊತ್ತಿಗೆ ಕಲ್ತಿದ್ದಿದ್ರೆ ಯಾವಾಗ್ಲೂ ಕಲಿಬೋದಾಗಿತ್ತು ನಾವು, ಗೊತ್ತಾ? ಯಾವಾಗ್ಲಿಂದನೂ ಇದಾಗ್ತಾ ಇತ್ತು. ಅವಾಗ ಬಿದ್ದೋಗ್ಬಿಟ್ಟು ಎದ್ರುಕೊಂಡ್ಬಿಟ್ಟು ಸುಮ್ಮನಾಗ್ಬಿಟ್ಟು. ಈಗಲೂ ಬರಲ್ಲ ಅಂತೇನೆಲ್ಲ, ಬರುತ್ತೆ ಗಾಡಿ.
ಆಯ್ತಲ್ಲ ಚೆಲ್ಲಾಟ ಹಂಗಾಯ್ತು.
ಇನ್ನ ಚೆನ್ನಾಗಿ ಇನ್ನ ಬೇರೆ ಬೇರೆ ಗಾಡಿಗಳ್ನು ಓಡಿಸ್ಬೋದಾಗಿತ್ತು ಇಷ್ಟೊತ್ತಿಗೆ, ಅವಾಗ ಚಿಕ್ಕ ವಯಸ್ಸಲ್ಲಿ ಕಲಿತಿದ್ದಂಗೆ ಕಲಿತಿದ್ದಿದ್ರೆ. ಎಸ್, ಅಂತೂ ಇಂತೂ ಬಂತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ like, share Like, share, comment, subscribe ಎಲ್ಲ ಮಾಡಿ.
ಕಾಯ್ತಾ ಇರಿ.
Thank you for watching, bye. ಕತ್ಲಲ್ಲಿ ಮಾಡಿ ಮೇಲೆ ಊಟ ಮಾಡ್ತಾ ಇದ್ದೀವಿ. ರೈಸು, ಇದರೊಳಗೆ ಮುದ್ದೆ, ಬೆಳದಿಂಗಳು ಊಟ, ಬಟ್ ಚಂದ್ರನೇ ಇಲ್ಲ.
ಮಸ್ತಾಗೈತ್ ಬಾ, ತಿನ್ಬ, ನೀ ತಿನ್ಬ.